ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ವಿಡಿ ಮೂವತ್ತೈದು ನ್ಯೂಸ್. ನಾನು ಶ್ರವ್ಯ. ಅಕ್ಷಯ್ ಕುಮಾರ್ ಅವರ ನಡೆದು ಬಂದ ದಾರಿ. ಅಕ್ಷಯ್ ಕುಮಾರ್ ಅವರ ನಿಜವಾದ ಹೆಸರು ರಾಜೀವ್ ಹರಿಓಂ ಭಾಟಿಯಾ. ಅವರು ಒಂದು ಸಾವಿರ ಒಂಬೈನೂರ ಅರವತ್ತೇಳು ರ ಸೆಪ್ಟೆಂಬರ್ ಒಂಬತ್ತರಂದು ಪಂಜಾಬ್ನ ಅಮೃತಸರದಲ್ಲಿ ಜನಿಸಿದರು. ಅವರ ತಂದೆ ಭಾರತೀಯ ಸೇನೆಯಲ್ಲಿ ಅಧಿಕಾರಿಯಾಗಿದ್ದರು. ಆರಂಭಿಕ ಜೀವನ ಮತ್ತು ಹೋರಾಟ. ಅಕ್ಷಯ್ ಕುಮಾರ್ ಅವರು ದೆಹಲಿಯಲ್ಲಿ ಬೆಳೆದರು ಮತ್ತು ಬಳಿಕ ಮುಂಬೈಗೆ ವಲಸೆ ಬಂದರು. ಚಿಕ್ಕ ವಯಸ್ಸಿನಿಂದಲೇ ಕರಾಟೆ ಮತ್ತು ಮಾರ್ಷಲ್ ಆರ್ಟ್ಸ್ ಬಗ್ಗೆ ಅವರಿಗೆ ಆಸಕ್ತಿ ಇತ್ತು. ಬ್ಯಾಂಕಾಕ್ನಲ್ಲಿ ಮಾರ್ಷಲ್ ಆರ್ಟ್ಸ್ ಕಲಿತು ಅಲ್ಲಿಯೇ ಬಾಣಸಿಗನಾಗಿ ಕೆಲಸ ಮಾಡಿದರು. ಭಾರತಕ್ಕೆ ಮರಳಿದ ನಂತರ ಅವರು ಮಾರ್ಷಲ್ ಆರ್ಟ್ಸ್ ಕಲಿಸುವ ಶಿಕ್ಷಕರಾದರು. ಇದೇ ಸಮಯದಲ್ಲಿ ಅವರ ವಿದ್ಯಾರ್ಥಿಯೊಬ್ಬರು ಅವರನ್ನು ಮಾಡೆಲಿಂಗ್ ಮಾಡಲು ಪ್ರೋತ್ಸಾಹಿಸಿದರು. ಬಾಲಿವುಡ್ಗೆ ಪಾದಾರ್ಪಣೆ. ಮಾಡೆಲಿಂಗ್ನಲ್ಲಿ ಯಶಸ್ಸು ಗಳಿಸಿದ ನಂತರ ಅವರು ಚಿತ್ರರಂಗಕ್ಕೆ ಕಾಲಿಟ್ಟರು. ಒಂದು ಸಾವಿರ ಒಂಬೈನೂರ ತೊಂಬತ್ತೊಂದರಲ್ಲಿ ಸೌಗಂಧಿ ಎಂಬ ಚಿತ್ರದ ಮೂಲಕ ನಾಯಕನಾಗಿ ಪಾದಾರ್ಪಣೆ ಮಾಡಿದರು. ಆದರೆ ಅವರಿಗೆ ದೊಡ್ಡ ಯಶಸ್ಸು ತಂದುಕೊಟ್ಟಿದ್ದು ಖಿಲಾಡಿ ಒಂದು ಸಾವಿರ ಒಂಬೈನೂರ ತೊಂಬತ್ತೆರಡು ಚಿತ್ರ. ಈ ಚಿತ್ರದ ನಂತರ ಅವರು ಖಿಲಾಡಿ ಕುಮಾರ್ ಎಂದೇ ಗುರುತಿಸಿಕೊಂಡರು ಮತ್ತು ಖಿಲಾಡಿ ಸರಣಿಯ ಹಲವು ಚಿತ್ರಗಳಲ್ಲಿ ನಟಿಸಿದರು. ವೃತ್ತಿ ಜೀವನ ಮತ್ತು ವೈವಿಧ್ಯಮಯ ಪಾತ್ರಗಳು. ತೊಂಬತ್ತರ ದಶಕದಲ್ಲಿ ಅಕ್ಷಯ್ ಕುಮಾರ್ ಅವರು ಹೆಚ್ಚಾಗಿ ಆಕ್ಷನ್ ಮತ್ತು ಕಾಮಿಡಿ ಚಿತ್ರಗಳಲ್ಲಿ ನಟಿಸಿದರು. ಮೊಹ್ರಾ, ಮೈ ಖಿಲಾಡಿ ತು ಅನಾರಿ ಮತ್ತು ದಿಲ್ ತೋ ಪಾಗಲ್ ಹೈ ನಂತಹ ಚಿತ್ರಗಳು ಅವರನ್ನು ಜನಪ್ರಿಯಗೊಳಿಸಿದವು. ಎರಡು ಸಾವಿರರ ದಶಕದ ಆರಂಭದಲ್ಲಿ ಅವರು ಹಾಸ್ಯ ಚಿತ್ರಗಳಾದ ಹೇರಾ ಫೇರಿ, ಗರ್ಮ್ ಮಸಾಲಾ ಮತ್ತು welcome ಮೂಲಕ ತಮ್ಮ ಕಾಮಿಡಿ ಟೈಮಿಂಗ್ ಅನ್ನು ಸಾಬೀತುಪಡಿಸಿದರು. ನಂತರದ ದಿನಗಳಲ್ಲಿ ಅವರು ಗಂಭೀರ ಮತ್ತು ಸಾಮಾಜಿಕ ಸಂದೇಶಗಳನ್ನು ಹೊಂದಿರುವ ಚಿತ್ರಗಳ ಕಡೆಗೆ ಗಮನ ಹರಿಸಿದರು. ಏರ್ಲಿಫ್ಟ್, ರುಸ್ತುಂ, ಟಾಯ್ಲೆಟ್, ಏಕ್ ಪ್ರೇಮ್ ಕಥಾ ಮತ್ತು ಪ್ಯಾಡ್ಮ್ಯಾನ್ ನಂತಹ ಚಿತ್ರಗಳು ಅವರಿಗೆ ವಿಮರ್ಶಕರ ಮೆಚ್ಚುಗೆ ತಂದುಕೊಟ್ಟವು. ಎರಡು ಸಾವಿರ ಹದಿನಾರರಲ್ಲಿ ರುಸ್ತುಂ ಚಿತ್ರದ ಅಭಿನಯಕ್ಕಾಗಿ ಅವರಿಗೆ ಅತ್ಯುತ್ತಮ ನಟ ರಾಷ್ಟ್ರೀಯ ಪ್ರಶಸ್ತಿ ಲಭಿಸಿತು. ವೈಯಕ್ತಿಕ ಜೀವನ ಮತ್ತು ಸಮಾಜ ಸೇವೆ. ಅಕ್ಷಯ್ ಕುಮಾರ್ ಅವರು ನಟಿ ಟ್ವಿಂಕಲ್ ಖನ್ನಾ ಅವರನ್ನು ಎರಡು ಸಾವಿರ ಒಂದರಲ್ಲಿ ವಿವಾಹವಾದರು ಮತ್ತು ಅವರಿಗೆ ಇಬ್ಬರು ಮಕ್ಕಳು, ಆರವ್ ಮತ್ತು ನಿತಾರಾ. ಅವರು ಫಿಟ್ನೆಸ್ ಮತ್ತು ಆರೋಗ್ಯದ ಬಗ್ಗೆ ಬಹಳ ಆಸಕ್ತಿ ಹೊಂದಿದ್ದಾರೆ ಮತ್ತು ಯುವಜನರಿಗೆ ಸ್ಫೂರ್ತಿಯಾಗಿದ್ದಾರೆ. ಅಲ್ಲದೆ ಅವರು ದೇಶದ ಸೈನಿಕರಿಗೆ ಮತ್ತು ಸಮಾಜಕ್ಕೆ ಸಹಾಯ ಮಾಡುವ ಹಲವಾರು ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸುತ್ತಾರೆ. ಅವರು ತಮ್ಮ ಕಠಿಣ ಪರಿಶ್ರಮ, ಶಿಸ್ತು ಮತ್ತು ಬಹುಮುಖಿ ಪಾತ್ರಗಳ ಆಯ್ಕೆಯ ಮೂಲಕ ಬಾಲಿವುಡ್ನ ಯಶಸ್ವಿ ನಟರಲ್ಲಿ ಒಬ್ಬರಾಗಿ ಹೊರಹೊಮ್ಮಿದ್ದಾರೆ.
तू समझा? हाँ। नहीं, तू समझा नहीं।